ನಾವಿವತ್ತು ಯುಗಾದಿ ಹಬ್ಬದ ಪ್ರಯುಕ್ತ ನಾವು ಇವಾಗ ಬಟ್ಟೆ ಶಾಪಿಂಗಿಗೆ ಅಂತ ಅರುಣೋದಯ ಕ್ಲಾತ್ ಸೆಂಟರ್ಗೆ ವಿಸಿಟ್ ಮಾಡಿದ್ದೀವಿ. ಇಲ್ಲಂತೂ ತುಂಬಾ ವೆರೈಟೀಸ್ ಆಫ್ ಕ್ಲಾತ್ ಡ್ರೆಸ್ಸಸ್ಗಳಿದ್ದಾವೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದ್ದಾವೆ. ಒನ್ ಬೈ ಒನ್ ನೋಡ್ತಾ ಹೋದರೆ ಯಾವ್ದು ತೊಗೊಳ್ಳೋದು ಅಂತಲೇ ಗೊತ್ತಾಗ್ತಿಲ್ಲ, ಅಷ್ಟು ಕನ್ಫ್ಯೂಸ್ ಆಗ್ತಾಯಿತ್ತು. ತುಂಬ ಚೆನ್ನಾಗಿದ್ವು ಟಾಪ್ಸ್ಗಳೆಲ್ಲ. ನ್ಯೂ ಪ್ಯಾಟರ್ನ್ ಬಂದಿರೋದಂತೆ ಇವೆಲ್ಲ. ಸೊ ಅವನು ಕೂಡ ಇವಾಗ ಅದರಲ್ಲೇ ಒಂದು ಡ್ರೆಸ್ ಕೂಡ ತೊಗೊಂಡೆ. ಹಾಗೆ ನನಗೆ ಮತ್ತು ಅಮ್ಮಂಗೆ ಒಂದು
ಅಂದ್ರೆ ಚೆನ್ನಾಗಿದಾವಲ್ಲ?
ಟೂ ಪೇರ್ ಚೂಡಿದಾರ ತೊಗೊಂಡೆ ಅಮ್ಮಂಗೆ ಮತ್ತು ನನಗೆ. ನಿಮ್ಗೆ ತೋರಿಸ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ಕೂಡ. ಸೊ ಇವಾಗ ನೋಡ್ತಾ ಇದ್ದೀವಿ, ಎಲ್ಲ ತುಂಬ ಜನ ಇರೋದ್ರಿಂದ ಎಲ್ಲ ಸೆಲೆಕ್ಟ್ ಮಾಡಿಕೊಂಡು ಬಿಲ್ಲಿಂಗಿಗೆ ವೇಟ್ ಮಾಡ್ತಾ ಇದ್ದೀವಿ. ಸೊ ಫೈನಲಿ ಬಿಲ್ಲಿಂಗ್ ಕೂಡ ಮುಗೀತು. ಮುಗಿಸ್ಕೊಂಡು ಡ್ರೆಸ್ ಎಲ್ಲ ಪ್ಯಾಕ್ ಮಾಡಿಸ್ಕೊಂಡು ಹೊರಟಿದ್ದೀವಿ. ಸೊ ಅಲ್ಲೇ ಪಕ್ಕದಲ್ಲೇ ಸೈಡಲ್ಲಿ ಗೋಲ್ಗುಪ್ಪ ಮಾರ್ತಾಯಿದ್ರು. ನನಗೆ ಇಷ್ಟ ಅಂದ್ಬಿಟ್ಟು ಅದನ್ನು ಕೂಡ ತಿನ್ಕೊಂಡು, ಹಾಗೆ ಸ್ವಲ್ಪ ಸ್ನ್ಯಾಕ್ಸ್ ಅಂತ ಗೋಬಿ, ಹಾಗೆ ಹೋಮ್ ಮೇಡು ತುಂಬಾ ಚೆನ್ನಾಗಿ ಮಾಡ್ತಾರೆ ಇಲ್ಲಿ. ನಾವು ಯಾವಾಗಲೂ ತಂದರೂ ನಿಮಗೆ ತೋರಿಸಿರ್ತೀನಿ, ಹಿಂದಿನ ವ್ಲಾಗಲ್ಲೆಲ್ಲ ನೋಡಿರ್ತೀರ ಬಹುಶಃ. ಇಲ್ಲಿದೆ ಆ ಸ್ನ್ಯಾಕ್ಸ್ ಅಂಗಡಿ ಶಾಪು. ಇದು ರಾಮಣ್ಕೋ ಆ್ಯಂಡ್ ಸರ್ಕಲ್ ನಿಯರಲ್ಲೇ ಇರೋದು, ಆಪೋಸಿಟಲ್ಲೇ ಇದೆ. ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಯಾವಾಗಲೂ ಏನೇ ತೊಗೊಂಬಂದರೂ ಈ ಶಾಪಿಂದನೇ ತೊಗೊಂಬರ್ತೀವಿ. ಅಂದರೆ ತುಂಬ ಟೇಸ್ಟ್ ಇರೋದ್ರಿಂದ, ಹೋಮ್ ಮೇಡ್ ಅಲ್ವಾ, ಸೊ ಹಾಗಾಗಿ
ನಾನು ನಿಮಗೆ ನಿನ್ನೆ ಹೇಳಿದಾಗೆ ಶಾಪಲ್ಲಿ ವಿಸಿಟ್ ಮಾಡಿದಾಗ ಸೊ ಏನೇನು ತಗೊಂಡೆ ಅಂತ ಹೇಳ್ತೀನಿ ಅಂತ ಹೇಳಿದ್ದೆ, ಖಂಡಿತವಾಗಿಯೂ ತೋರಿಸ್ತೀನಿ. Let start. ಏನೇನು ತಗೊಂಡೆ ಅಂತ ನಿಮಗೂ ತೋರಿಸೋ ಟೈಮ್. ಸೊ ನೋಡೋಣ ಎಲ್ಲ. ಸೊ ಇದೆಲ್ಲ ಫಸ್ಟ್ ಹನಿಮಾ ತೋರಿಸ್ಬಿಡ್ತೀನಿ ನಾನು ನಿಮಗೆ. ಹಾಂ, ಸೊ ಈ ಥರದೊಂದು ಡ್ರೆಸ್ ತೊಗೊಂಡಿದ್ದೀವಿ ಹನಿಮಾಗೆ. ಸಿಕ್ಕಾಪಟ್ಟೆ ತರ್ತಾ ಇರ್ತೀವಿ ಹನಿಮಾಗೆ. ಸೊ ಅದರಲ್ಲಿ ಇದು ತುಂಬ ಚೆನ್ನಾಗಿ ಕಾಣಿಸ್ತು. ನಾನು ನಮ್ಮ ಪತಿದೇವರು ಹೋಗಿದ್ವಿ ಬಟ್ಟೆ ಶಾಪ್ಗೆ. ಸೊ ಅವಾಗ ಇಷ್ಟ ಆಯಿತು ಅಂತ ತೊಗೊಂಡಿದ್ದು. ಸೊ ಈ ಥರ ಚೆನ್ನಾಗಿದೆ ಅಲ್ವಾ? ನಮ್ಮ ಹನಿಮಾಗೆ ಸಖತ್ತಾಗಿ ಕಾಣಿಸುತ್ತೆ ಇದು. ಸೊ ಇದೊಂದು ತಗೊಂಡೆ. ಹಾಗೆ ಇದು ನನಗೆ ಭಾಳ ಇಷ್ಟ ಆಯ್ತು. ಇದು ಈಗ ಬೇಸಿಗೆ ಕಾಲದಲ್ಲಿ ಮಕ್ಕಳಿಗೆ ತುಂಬಾನೇ ಸಾಫ್ಟ್ ಕ್ಲಾತ್ ಹಾಕೋದ್ರಿಂದ ಅವ್ರಿಗೂ ಅಷ್ಟು ಕಿರಿಕಿರಿ ಅನ್ಸಲ್ಲ. ಹಾಗಾಗಿ ನಾನು ಇದನ್ನ ತಗೊಂಡೆ. ತುಂಬಾ ಸಾಫ್ಟ್ ಆಗಿದೆ ಇದು ಕ್ಲಾತು, ಅಷ್ಟೇನು ಇರಿಟೇಟ್ ಅನ್ಸಲ್ಲ ಈ ಬಿಸಿಲಿಗೆ ಮಕ್ಕಳಿಗೆ. ಆಚೆ ಹೋದ್ರೂ ಕ್ಯಾರಿ ಮಾಡ್ಬೋದು ಇದನ್ನ. ನೆಕ್ಸ್ಟ್ ಒನ್, ಇದಂತೂ ತುಂಬಾ ಚೆನ್ನಾಗಿದೆ. ಬ್ಲ್ಯಾಕ್ ಕಲರ್ ನಮ್ಮ ಹನಿಮಾ ತುಂಬಾ ಚೆನ್ನಾಗಿ ಕಾಣಿಸ್ತಾಳೆ ಈ ಡ್ರೆಸ್ಸಲ್ಲಿ. ನೋಡ್ತಾ ಇದ್ದೀರಲ್ಲ, ಸಖತ್ತಾಗಿ ಕಾಣಿಸುತ್ತೆ. ಅದಕ್ಕೆ ಈ ತರ ಪ್ಯಾಂಟ್ ಕೂಡ ಬಂದಿದೆ.
ಸೊ ಹಾಗೆ ಇದ್ರ ಜೊತೆಗೆ ವೇಲ್ ಕೂಡ ಇದೆ. ಇದೊಂದು ಪೇರು ಹನಿಮಾಗೆ. ಹಾಗೆ ಇದು ಕೂಡ ಅಮ್ಮ ತೊಗೊಂಬಂದಿದ್ದಾರೆ ಹನಿಮಾಗೆ ಹಬ್ಬಕ್ಕೆ ಅಂತ. ಇದು ಈಗೆಲ್ಲ ಬೇಸಿಗೆ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಕ್ಲಾತ್ಸ್ ಎಲ್ಲ ಸಾಫ್ಟ್ ಆಗಿರುವಂಥದ್ದೇ ತೊಗೊಂಬಂದಿದ್ದಾರೆ. ಸೊ ವಿತ್ ಪ್ಯಾಂಟ್ ಕೂಡ ಇದೆ ಇದರಲ್ಲಿ. ಸ್ವಲ್ಪ ಚಡ್ಡಿ ಥರ ಇದೆ, ಇದು ಶಾರ್ಟ್ ಚಡ್ಡಿ ಥರ ಇದೆ ಸ್ವಲ್ಪ. ಇದು ಕ್ಲಾತ್ ಮಾತ್ರ ತುಂಬ ಚೆನ್ನಾಗಿದೆ. ಔಟ್ಸೈಡ್ ಹೋದರೆ ವೇರ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ. ಈ ಥರ ಕ್ಲಾತು ನಮ್ಮ ಹನಿಮಗೆ ತುಂಬಾ ಇಷ್ಟ ಕೂಡ. ಹಾಗಾಗಿ ಇದೊಂದು ಪೇರ್ ಇದೆ. ಸೊ ಒಂದಿಷ್ಟು ಕ್ಲಾತ್ಸ್ನ ಡೈಲಿ ಯೂಸಿಗೆ ಅಂತ ಮಗಳಿಗೆ ತೊಗೊಂಡಿದ್ದೀನಿ. ಈ ಮಕ್ಕಳಿಗೆ ಎಷ್ಟಿದ್ರು ಸಾಕಾಗೋದಿಲ್ಲ. ಸೊ ಪ್ಯಾಂಟ್ಗಳೆಲ್ಲ ತುಂಬ ಚೆನ್ನಾಗಿದ್ದಾವೆ. ಸೊ ಈ ಥರ ಇದೆ, ಅವಳಿಗೆ ಆಗುತ್ತೆ. ನಾನು 2 ಇಯರ್ಸೇ ತೊಗೊಳ್ತೀನಿ ಮಗಳಿಗೆ ತೊಗೊಳ್ಳುವಾಗ, ಯಾಕಂದರೆ ಸ್ವಲ್ಪ ಲೂಸ್ ಇದ್ರೂ ನಡೆಯುತ್ತೆ, ಬಟ್ ಫಿಟ್ ಆದರೆ ಈ ಶೆಕೆಯಲ್ಲಿ ಹಾಕೊಳ್ಳೋಕ್ಕೆ ಪಾಪ ಅವ್ರಿಗೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು. ಸೊ ಈ ಥರ ಒಂದು 4 ತೊಗೊಂಡಿದ್ದೀನಿ. ಈಗ ಟೋಟಲ್ 8 ಪೇರ್. ಹಾಗೆ ಒಂದು 4 ಪೇರು ಚಡ್ಡಿ ಕೂಡ ತೊಗೊಂಡಿದ್ದೀನಿ. ಟೋಟಲ್ 1 4 to 4, ಒಂದು 8 ಏನೋ ಪೇರ್ ತೊಗೊಂಡಿದ್ದೀನಿ ಮಗಳಿಗೆ ಅಂದ್ಬಿಟ್ಟು. ಸೊ ಇದು ಕೂಡ ಚೆನ್ನಾಗಿದೆ. ಹಾಗೆ ಅವಳಿಗೆ ಒಂದಿಷ್ಟು ಟೀ ಶರ್ಟ್ ಕೂಡ ತೊಗೊಂಡಿದ್ದೀನಿ. ಎಕ್ಸೆಲಲ್ಲೇ ತೊಗೊಂಡಿದ್ದೀನಿ ಮಗಳಿಗೆ. ನೋಡ್ತಿದ್ದೀರಲ್ಲ, ಎಕ್ಸೆಲಲ್ಲೇ ತೊಗೊಂಡಿದ್ದೀನಿ. ಸ್ವಲ್ಪ ಲೂಸ್ ಇದ್ದರೆ ಚೆನ್ನಾಗಿರುತ್ತೆ, ಅಷ್ಟು ಕಂಫರ್ಟಾಗಿ ಆರಾಮಾಗಿ ವೇರ್ ಮಾಡ್ಬೋದು ಅಂತ ಎಕ್ಸೆಲಲ್ಲಿ ಒಂದೆರಡು ಟೀ ಶರ್ಟ್ ಕೂಡ ತೊಗೊಂಡಿದ್ದೀನಿ ಅವಳಿಗೆ. ಎಲ್ಲ ಚೆನ್ನಾಗಿದೆ, ಕ್ಲಾತ್ಸ್ ಎಲ್ಲ ತುಂಬ ಸಾಫ್ಟಾಗಿದೆ, ಆರಾಮಾಗಿ ಈಸಿಯಾಗಿ ವೇರ್ ಮಾಡ್ಬೋದು. ಸೊ ಲೆಸ್ಟ್ ನಾನು ಏನು ಅಂತ ನೋಡ್ಕೊಂಬಿಡೋಣ ಇವಾಗ. ಸೊ ಇದು ನಾನು ತುಂಬ ಹಳೆಯದು ತೊಗೊಂಡಿರೋದು, ಅವಾಗ ತೊಗೊಂಡಿದ್ದು, ಹಾಗೆ ಇಟ್ಟಿದ್ದೆ. ಸೊ ನೋಡ್ತಿದ್ದೀರಲ್ಲ, ಈ ಡ್ರೆಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ನನಗೆ ಆ್ಯಕ್ಚುಲಿ. ಈ ಥರ ವೇರ್ ಮಾಡಿಲ್ಲ, ಬಟ್ ಚೆನ್ನಾಗಿ ಕಾಣಿಸುತ್ತೆ ಇದು ನನಗೆ. ಸೊ ಹಾಗಾಗಿ ಇದೊಂದು ಡ್ರೆಸ್ ನನಗೆ ಈ ಕಲರ್ ಇರಲಿಲ್ಲ ಆಗಿತ್ತು, ಹಾಗಾಗಿ ನಾನು ಈ ಕಲರ್ ಒಂದು ತೊಗೊಂಡೆ. ಸೊ ನೆಕ್ಸ್ಟು ಇದು ಅಮ್ಮಂಗೆ ನನಗೆ ಅಂತ, ಅಮ್ಮಂಗೆ ಇದೇ ಥರ ಸೇಮ್ ಡ್ರೆಸ್ಸಲ್ಲಿ ತೊಗೊಂಡಿದ್ದೀನಿ, ಕಲರ್ ಮಾತ್ರ ಚೇಂಜು. ಇದು ನಾನು ತೊಗೊಂಡಿರೋದು. ಈ ಕಲರ್ ನನ್ನ ಹತ್ರ ಇರಲಿಲ್ಲ ಬಹುಶಃ, ಹಾಗಾಗಿ ನಾನು ಈ ಕಲರು ಡ್ರೆಸ್ನ ತೊಗೊಂಡಿದ್ದೀನಿ. ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಹಾಗೆ ಅದಕ್ಕೆ